ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು ಅಂತ ಆ ದೇವರಲ್ಲಿ ಪ್ರೇ ಮಾಡ್ತೀನಿ. ಇವತ್ತು ಎಸ್ ಹೇರ್ ಪ್ಯಾಕ್ನ ಯಾವ ರೀತಿ ಮಾಡ್ಕೋಬೇಕು, ಇದರಿಂದ ಏನೇನು ಬೆನಿಫಿಟ್ಸ್, ಯಾವುದನ್ನ ಯೂಸ್ ಮಾಡಿ ನಾನು ಇವತ್ತು ಹೇರ್ ಪ್ಯಾಕ್ನ ಮಾಡ್ಕೊಳ್ತಾ ಇದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ನಾನು ಈಗ ಈ ಹೇರ್ ಪ್ಯಾಕ್ನ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ.
ಮೊದಲಿಗೆ ಒಂದು ಫ್ರೆಶ್ ಬೌಲ್ ತೆಗೆದುಕೊಂಡ್ಬಿಡಿ. I insist plastic ಬೌಲ್ನೇ ತಗೋಬೇಕು ಅಂತ ಇನ್ಸಿಸ್ಟ್ ಮಾಡ್ತೀನಿ. ಇದಕ್ಕೆ ನಾನೀಗ ಅರ್ಧ ಸ್ಪೂನ್ ಅಲೋವೆರಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಅರ್ಧ ಸ್ಪೂನ್ ಅಲೋವೆರಾ ಪೌಡರ್, ಇನ್ನೊಂದು ಅರ್ಧ ಸ್ಪೂನ್ aloe vera powder, totally 1.5 spoon aloe vera powder ಅಂತ ಲೆಕ್ಕ ಇಟ್ಕೊಳ್ಳಿ. ನೆಕ್ಸ್ಟ್ ಇದನ್ನು ನಾನು ಹೈಬಿಸ್ಕಸ್ ಪೌಡರ್ ಹಾಕ್ತಾಯಿದ್ದೀನಿ, ಅಂದರೆ ದಾಸವಾಳದ ಪೌಡರ್. ಇದು ಆನ್ಲೈನ್ ಶಾಪಿಂಗಲ್ಲಿ ಈ ಎರಡು ಪೌಡರ್ಗಳು ಧಾರಾಳವಾಗಿ ಸಿಕ್ಕೋಗುತ್ತೆ. ಫ್ರೆಂಡ್ಸ್, ನಾನೀಗ ಮಾಡ್ತಾ ಇರುವಂಥ ಈ ಹೇರ್ ಪ್ಯಾಕ್ ಏನಿದೆ ತುಂಬಾ ಒಳ್ಳೆಯದು. ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆ್ಯಸ್ you know that ನನಗೆ ಲೆಂತಿ ಹೇರ್ ಇದೆ. ನೀವು ನನ್ನ ಎಷ್ಟು ಹೇರ್ ನನಗೆ ಈ ಒಂದು ಪ್ಯಾಕ್ಗಳಿಂದ ನನ್ನ ಒಂದು ಚಾನಲಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಲ್ಲ, ಆ ಹೇರ್ ಪ್ಯಾಕ್ಗಳಿಂದ ನನ್ನ ಹೇರ್ ಎಷ್ಟು ಚೆನ್ನಾಗಿ ಬೆಳೆದಿದೆ, ಎಷ್ಟು ಶೈನಿಂಗ್ ಇದೆ, ಎಷ್ಟು ಲೆಂತಿ ಆಗಿದೆ ಅಂತ ನೀವು ನೋಡ್ಬೋದು ನನ್ನ ಒಂದು ವೀಡಿಯೋಗಳಲ್ಲಿ. ಅಥವಾ you can go and check out my Instagram account Lekhapriya982. ತುಂಬಾ ಹೆಲ್ದಿಯಾಗಿದೆ, ತುಂಬಾ ಶೈನಿ ಆಗಿದೆ, ತುಂಬಾ ಲೆಂತಿ ಆಗಿದೆ, ಉದ್ದವಾಗಿ ಬೆಳೀತಾ ಇದೆ. ಉದುರೋದಂತೂ ಕಡಿಮೆ, ಫುಲ್ ಒಂದು ಚೂರು ನನಗೆ ಕೂದಲು ಉದುರ್ತಾ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಒಂದು 3 ಸ್ಪೂನಷ್ಟು ದಾಸವಾಳದ ಪುಡಿ ಹಾಕ್ಕೊಂಡು ಇದಕ್ಕೆ ನಾನು ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಈ ಹೇರ್ ಪ್ಯಾಕ್ಗಳಿಂದ. ಸೊ ಮನೆಯಲ್ಲಿಯೇ ನಾನು ಯಾವುದೇ ರೀತಿಯ ಬ್ಯೂಟಿ ಪಾರ್ಲರ್ಗೆ ಹೋಗಿ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ, ನೂರಾರು ರೂಪಾಯಿ ಖರ್ಚು ಮಾಡಿಯೇ ಇಲ್ಲ ಯಾವತ್ತೂ. ಸೊ ಮನೆಯಲ್ಲೇ ಈ ರೀತಿ ನಾನು ಐಡಿಯಾ ತಗೊಳ್ತಾ ಇದ್ದೀನಿ. ಹಾಂ ಎಸ್, ಈಗ ನೀರನ್ನ ಇದಕ್ಕೆ ಡ್ರಿಂಕಿಂಗ್ ವಾಟ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಚೂರು ಕೂಡ ಲಂಪ್ಸ್ ಇಲ್ಲದೆ ಇರೋ ಹಾಗೆ ನೀವು ಇದನ್ನ ಮಿಕ್ಸಪ್ ಮಾಡ್ಕೋಬೇಕು. ಅದೇ ಫ್ರೆಂಡ್ಸ್, ನಾನು ಹೇಳ್ತೀನಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ರೀತಿ ನಮ್ಮ that means ನಿಸರ್ಗದಲ್ಲಿ ಎಷ್ಟೋ ವಸ್ತುಗಳು ಸಿಗುತ್ತವೆ, ನಮ್ಮ ದೇಹವನ್ನು ಆರೋಗ್ಯವಾಗಿ ಇಟ್ಕೋಬಹುದು ಆ ವಸ್ತುಗಳನ್ನ ಯೂಸ್ ಮಾಡಿಕೊಂಡು. ಆದರೆ ಅದರ ಒಂದು ಬೆಲೆ ನಮಗೆ ಗೊತ್ತಿರಲ್ಲ. ಸುಮ್ಮನೆ ಆ ಶ್ಯಾಂಪು, ಆ ಸ್ಪಾ, ಈ ಒಂದು ಸಲೂನ್ ಅಂತ ಸುಮ್ಮನೆ ಹೋಗಿ ಎಷ್ಟೋ ದುಡ್ಡುಗಳನ್ನು ಖರ್ಚು ಮಾಡ್ಕೊಂಡ್ಬಿಡ್ತೀವಿ ಅಲ್ವಾ. ಸೊ ನನಗಂತೂ ಪರ್ಸ್ನಲಿ ನಾನು ನಿಮ್ಮ ಮುಂದೆ ಎಲ್ಲ ಡೈರೆಕ್ಟಾಗಿ ಪ್ರಾಕ್ಟಿಕಲಾಗಿ ಅಪ್ಲೈ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಡೈರೆಕ್ಟಾಗಿ ನಾನು ತೋರಿಸ್ತಾ ಇದ್ದೀನಿ ನನಗೆ ಎಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ ಈ ಒಂದು ಹೇರ್ ಪ್ಯಾಕ್ಗಳಿಂದ ಆ್ಯಂಡ್ then face ಪ್ಯಾಕ್ಗಳಿಂದನೇ ಆಗಿರ್ಬೋದು. ನನಗೆ ತುಂಬ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಅಂತಲೇ ನಾನು ಹೇಳ್ಬೋದು.
ನಾನು ರಿಸರ್ಚ್ ಮಾಡಿ ದೊಡ್ಡವರಿಂದ ಕೇಳಿ ನಾನು ನನ್ನ ಮೇಲೆ ನಾನು ಪ್ರಯೋಗ ಮಾಡ್ಕೊಳ್ಳೋದು, ಅದಾದಮೇಲೆ ನಿಮ್ಮ ಜೊತೆ ನಾನು ಇದನ್ನ ಶೇರ್ ಮಾಡ್ಕೊಳ್ಳೋದು.
ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೊಂಡ್ಬಿಟ್ವಿ ಹೇರ್ ಪ್ಯಾಕ್ ಅಂತ. ಈಗ ನಾನು ಇದನ್ನ ಹೇರ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. Keep on watching. Apply ಮಾಡ್ತಾ ಮಾಡ್ತಾ ಇದರಿಂದ ಆಗುವಂತಹ ಬೆನಿಫಿಟ್ಸ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದನ್ನ ವಾಯ್ಸ್ ಓವರ್ ಕೊಟ್ಬಿಡ್ತೀನಿ ನಾನು. ಸೊ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊತೀನಿ.
ಎಸ್, ನಿಮಗೆ ಕಾಣ್ತಾ ಇರ್ಬೋದು ಹೇರ್ ಪ್ಯಾಕ್ ಈ ಕನ್ಸಿಸ್ಟೆನ್ಸಿಲಿ ಬೆಸ್ಟಾಗಿ ರೆಡಿಯಾಗಿದೆ. ಒಂದು 3ರಿಂದ 5 ನಿಮಿಷಗಳ ಕಾಲ ಇದು ಸ್ವಲ್ಪ ನೆನೆಯೋದಕ್ಕೆ ಬಿಟ್ಟು, ರೆಸ್ಟ್ ತಗೊಳೋದು ಬಿಟ್ಟು ಆದಮೇಲೆ ನಾವು ಇದನ್ನ ಅಪ್ಲೈ ಮಾಡ್ಕೋಬೇಕು. ಎಸ್, ನಾನು ಕೂದಲಿನ ಬುಡಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, roots of the hairs. Overall ನೀವು ಸ್ಕ್ಯಾಲ್ಪ್ ಸಂಪೂರ್ಣ ಇದನ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ನಾನು ಈಗ ಶೇರ್ ಮಾಡ್ತಾ ಹೋಗ್ತೀನಿ. Please don't skip my video. ನಾವು ಹಾಕಿರುವಂತಹ ದಾಸವಾಳ ಕೂದಲಿಗೆ ನರಿಷ್ಮೆಂಟ್ ಕೊಡುತ್ತೆ, ಕೂದಲು ಸಿಲ್ಕಿ ಶೈನ್ ಆಗೋಕ್ಕೆ ತುಂಬ ಸಹಾಯಕಾರಿ ಈ ನಮ್ಮ ದಾಸವಾಳ. ಹಾಗೆ ಕೂದಲನ್ನ ಇದು ಉದುರೋದಕ್ಕೆ ಬಿಡೋದೇ ಇಲ್ಲ. ಆ್ಯಂಡ್ ಕೂದಲು ಉದ್ದವಾಗಿ ಬೆಳೆಯೋದಕ್ಕೂ ಸಹಾಯಕಾರಿ. ಅಲೋವೆರಾ ಕೂಡ ಕೂದಲಿಗೆ ನರಿಷ್ಮೆಂಟ್ ಕೊಡುತ್ತೆ, ಕೂದಲಿಗೆ ಶೈನಿಂಗ್ ಕೊಡುತ್ತೆ. ಹಾಗೂ ಈ ಮೂರರ ಮಿಶ್ರಣ ಏನಿದೆ, ದಾಸವಾಳದ ಪುಡಿ, ಅಲೋವೆರಾ ಪುಡಿ ಹಾಗೂ ಮೊಸರಿನ ಮಿಶ್ರಣ ಏನಿದೆ, ಇದು ಕೂದಲಲ್ಲಿ ಏನಾದರೂ ಕಲ್ಮಶ ಇದ್ದರೆ, ರೂಟ್ ಏನಾದರೂ ಲೂಸ್ ಆಗಿದ್ದರೆ ಅದನ್ನ ಇದು ಸದೃಢ ಮಾಡುತ್ತೆ ಹಾಗೂ ಸಂಪೂರ್ಣವಾಗಿ ಕೂದಲು ಉದುರೋದು ನಿಂತೋಗುತ್ತೆ. ಆ್ಯಂಡ್ then ಇದರಿಂದ ಕೂದಲು, that means dandruff ಏನಾದರೂ ಇದ್ದರೂ ಕೂಡ ಅದು ಕೂಡ ಈ ಒಂದು ಪ್ಯಾಕಿಂದ ಆ ಸಮಸ್ಯೆಯಿಂದ ನಾವು ಪಾರಾಗಬಹುದು ಫ್ರೆಂಡ್ಸ್. ನೀವು ಧಾರಾಳವಾಗಿ ತಿಂಗಳಿಗೆ 2 ಸಾರಿ ಆದರೂ ಈ ಪ್ಯಾಕ್ನ ಯೂಸ್ ಮಾಡ್ಕೊಂಡ್ಬಿಟ್ರೆ the best result ಸಿಗುತ್ತೆ. ಕೆಲವ್ರ ಮನೆಯಲ್ಲಿ ಪೌಡರ್ ಅವೈಲೇಬಿಲಿಟಿ ಇರಲ್ಲ, ನಾನು ಹೇಳಿದೆ ಆನ್ಲೈನ್ ಶಾಪಿಂಗ್ ಮಾಡ್ಬೋದು ಅಥವಾ ಗ್ರಂಥಿಗೆ ಅಂಗಡಿಯಲ್ಲಿ ತೆಗೆದುಕೊಂಡು ಬರ್ಬೋದು ಅಂತ. ಆದರೆ ಕೆಲವ್ರ ಮನೆ ಹತ್ರ ದಾಸವಾಳದ ಗಿಡ ಇರುತ್ತೆ ಆ್ಯಂಡ್ ಅಲೋವೆರಾ ಜೆಲ್ ಕೂಡ ಮನೇಲಿರುತ್ತೆ ಅಥವಾ ಗಿಡನೇ ಇರಬಹುದು. ನೀವು ಅದನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿ, ಶುಚಿ ಮಾಡಿ ಅದನ್ನು ಗ್ರೈಂಡರಲ್ಲಿ ನೀವು ಅಥವಾ ಬ್ಲೆಂಡರಲ್ಲಿ ನೀವು ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಈ ರೀತಿ ಮಿಶ್ರಣ ಮಾಡಿಕೊಂಡು ಕೂಡ ಅಪ್ಲೈ ಮಾಡಬಹುದು. No problem at all. Yes, almost ನನ್ನ ಹೇರ್ ಪ್ಯಾಕ್ ಖಾಲಿ ಆಯಿತು. ನನ್ನ ಕೂದಲಿಗೆ ಸಂಪೂರ್ಣವಾಗಿ ಇದು ಸಾಕಾಯಿತು. ನೀವು ನಿಮ್ಮ ಕೂದಲಿನ ಲೆಂತ್ ನೋಡಿಕೊಂಡು ಇದನ್ನ ನೀವು ತಯಾರು ಮಾಡ್ಕೊಂಡು ಹಚ್ಕೋಬೋದು. ಎಸ್, ಈಗ ಆಗೋಯ್ತು.
ನಾನು ಆಲ್ಮೋಸ್ಟ್ ಈ ಹೆಲ್ದಿಯಾಗಿರುವಂಥ ಹೇರ್ ಪ್ಯಾಕ್ ಅಪ್ಲೈ ಮಾಡಿಕೊಂಡೆ. ಇದ್ರ ಬೆನಿಫಿಟ್ಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಈಗ half an hour to 45 minutes ಆದ ನಂತರ ನೀವು ಸ್ವಲ್ಪ ವಾರ್ಮ್ ವಾಟರಲ್ಲಿ ಮೈಲ್ಡ್ ಶ್ಯಾಂಪೂ ಯೂಸ್ ಮಾಡಿ ಇದನ್ನ ವಾಶ್ ಅಪ್ ಮಾಡ್ಕೊಂಡ್ಬಿಡ್ಬೋದು.
ನಿಮಗೆ ರಿಸಲ್ಟ್ಸ್ ಕೂಡ ನಾನು ಖಂಡಿತವಾಗಿಯೂ ತೋರಿಸ್ತೀನಿ, ಯಾವ ರೀತಿ ರಿಸಲ್ಟ್ಸ್ ಬಂದಿದೆ ಅಂತ. ನಾನು ಎಲ್ಲ ನನ್ನ ವೀಡಿಯೋಸ್ಗಳಲ್ಲೂ ನನಗೆ ಪ್ರಾಕ್ಟಿಕಲ್ ಆಗಿ ನಿಮ್ಮ ಜೊತೆ ನಾನು ಅಪ್ಲೈ ಮಾಡಿಕೊಂಡು ರಿಸಲ್ಟ್ಸ್ ಕೂಡ ನಾನು ಪ್ರಾಕ್ಟಿಕಲ್ ಆಗಿ ನಿಮ್ಮ ಜೊತೆ ತೋರಿಸ್ತೀನಿ. That means ಇದು ಜೆನ್ಯೂನ್ ಅಂತ ನೀವು ಧಾರಾಳವಾಗಿ ಇದನ್ನ ಯೂಸ್ ಮಾಡ್ಬೋದು. ಸೊ ಮತ್ತೆ ಬಂದು ನಿಮಗೆ ಹೇರ್ ವಾಶ್ ಮಾಡ್ಕೊಂಬಂದು ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ ತೋರಿಸ್ತೀನಿ. Keep on watching my channel friends. ನಾನು ಒಂದು 45 ಮಿನಿಟ್ಸ್ ಹಾಗೆ ಬಿಟ್ಕೊಂಡು ಹೆಡ್ ಬಾತ್ ತಗೊಂಡೆ. ಇನ್ನು ಸ್ವಲ್ಪ ಮುಕ್ಕಾಲು ಭಾಗ ತಲೆ ಕೂದಲು ಹಾಗೆ ಹಸಿ ಹಸಿ ಇದೆ, ಒಂದು 40% ಒಣಗಿದೆ. ನಾನು ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಸಿಲ್ಕಿ ಶೈನಿ ಆಗಿದೆ ಕೂದಲು. ಇದನ್ನ ಹಚ್ಕೊಳ್ಳೋದ್ರಿಂದ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ, ಹೇರ್ ಫಾಲಿಕಲ್ಸ್ ಕೂಡ ಗಟ್ಟಿ ಆಗುತ್ತೆ. ಒಂದು ಲೀಟ್ರಿಗೆ ಒಂದು ಕೂದಲು ಕೂಡ ಉದುರ್ತಾ ಇಲ್ಲ. ಈ ರೀತಿ ನಾನು ಎಷ್ಟೋ ಹೇರ್ ಪ್ಯಾಕ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ಕೂಡ ನೀವು ಯೂಸ್ ಮಾಡ್ಬೋದು. ಒಂದು ವಾರಕ್ಕೆ ಒಂದೊಂದು ರೀತಿ that means hair packs ನೀವು ಯೂಸ್ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಕೂದಲಿಗೆ the best result ಸಿಗುತ್ತೆ. ಯಾವುದೇ ರೀತಿಯ ಸಲೂನ್ಗೆ ಹೋಗುವಂಥ ಅವಶ್ಯಕತೆ ಇರಲ್ಲ, ಅಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡುವಂಥ ಅವಶ್ಯಕತೆ ಕೂಡ ಇರಲ್ಲ ಅಲ್ವಾ? ನೋಡಿ, ಒಂದು ನಿಮಿಷ. ಎಸ್, ಸಖತ್ ಸಿಲ್ಕಿ ಶೈನಿ ಆಗಿದೆ. ನನಗಂತೂ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ, ಇನ್ಸ್ಟೆಂಟ್ ರಿಸಲ್ಟ್ ಅಂತಲೇ ಅನ್ಬಹುದು. ಇವತ್ತೇ ನೀವು ಈ ಹೈಬಿಸ್ಕಸ್ ಪೌಡರ್ ಹಾಗೂ ಅಲೋವೆರಾ ಪೌಡರ್ ವಿತ್ ಮೊಸರು ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡಿಕೊಂಡು ಒಳ್ಳೆ ರಿಸಲ್ಟ್ ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಹೋಪ್ ನಿಮಗೆ ಇವತ್ತಿನ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ಗ್ರೇ ಹೇರ್ಸ್ನ ಕಡಿಮೆ ಸಂಪೂರ್ಣ ಹೋಗ್ಲಾಡ್ಸ್ಕೊಂಡ್ಬಿಡ್ಬೋದು. ಕೂದಲು ಕೂಡ ತುಂಬಾ ಒಂದು ರೀತಿ ಒಳ್ಳೆ ಅಂತ ಒಂದು ರೀತಿ ಶೈನಿಂಗ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಕೂದಲು. ಕೂದಲು ಉದುರು ಕಡಿಮೆ ಆಗುತ್ತೆ, ಗ್ರೇ ಹೇರ್ಸ್ ಕಡಿಮೆ ಆಗುತ್ತೆ, ಹೊಟ್ಟು ಏನಾದರೂ ಇದ್ದರೆ ಅದು ಕೂಡ ದೂರ ಆಗುತ್ತೆ. ಸರ್ವತೋಮುಖವಾಗಿ ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಈ ರಿಸಲ್ಟ್ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು, ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು Lekha Priya's Multi Purpose channel, ನಿಮಗೋಸ್ಕರ, ನಿಮಗಾಗಿ. ಮತ್ತೆ ನಿಮ್ಮನ್ನು ಬಂದು ಕಾಣ್ತೀನಿ ಇನ್ನೊಂದು ಹೊಸ ಕಾನ್ಸೆಪ್ಟ್ನೊಂದಿಗೆ. ಅಲ್ಲಿವರೆಗೂ you all take care, take care of yourself, your family and your parents ಅಂತ ಹೇಳ್ತಾ you all take care. Bye.